ಯಾವ್ದಾದ್ರು ಒಂದು ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳು ಏನ್ ಕೇಳಿದ್ರು ಅಂತಂತಂದ್ರ ಅದು ಏನಾಗಿರ್ತೈತಿ ಅಂದ್ರ ಅದರ ಡಿಗ್ರಿಗೆ ಸಮ ಆಗಿರ್ತೈತಿ. ಈ ಒಂದು ಗ್ರಾಫ್ ನಮ್ಮ ಈ ಎಕ್ಸ್ ಅಕ್ಷವನ್ನ, ಈ ಎಕ್ಸ್ ಎಕ್ಸ್ ಡ್ಯಾಶ್ ಅಕ್ಷವನ್ನ ಎಷ್ಟ್ ಸಾರಿ ಕಟ್ ಮಾಡಕತೈತಿ ಅಷ್ಟು ಶೂನ್ಯತೆಗಳು ಇರ್ತಾವ್ರಿ. ಇದರ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರ ಬಹು ಇದೇನ್ರಿ ಚರಾಕ್ಷರದ ಮಹತ್ತಮ ಘಾತ. ಮೊತ್ತ ಮತ್ತು ಗುಣಲಬ್ಧ ಕೊಟ್ಟು ಆ ಒಂದು ವರ್ಗ ಬಹುಪದೋಕ್ತಿ ಬರಿ ಅಂತಂದ್ರೆ ನಮಗ ಒಂದು ಫಾರ್ಮುಲಾ ಗೊತ್ತಿರ್ಬೇಕು, ಸೂತ್ರ ಗೊತ್ತಿರ್ಬೇಕು. ಏನಂದ್ರೆ P of x is equal to x square minus alpha plus beta into x plus alpha into beta. ಇಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದ್ರೆ ಸರಿ, ಇಲ್ಲ ಸರ್ that ಇದು ಬಿಟ್ಟು ನಮಗೆ ಬೇರೆ ಡೌಟ್ಸ್ ಅದಾವು ಅಂತಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ಆ ನಂತರ ಸ್ವಲ್ಪ ಹೊತ್ತಿನೊಳಗೆ ನಾನು ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗ ನಮ್ಮ ಹತ್ತನೇ ತರಗತಿ ಗಣಿತ ವಿಷಯದ ಎರಡನೇ ಪಾಠ ಬಹುಪದೋಕ್ತಿಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಅದ್ರೊಳಗೆ ಏನಂತಂದ್ರೆ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳನ್ನ ನಾವು ನೋಡಿದ್ವಿ. ಒಂದರಿಂದ ಇಪ್ಪತ್ತೊಂದರ ತನಕ ನಾವು ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳನ್ನ, ಡಿಸ್ಕ್ರಿಪ್ಟಿವ್ ಟೈಪ್ ಪ್ರಶ್ನೆಗಳನ್ನ ನಾವೇನಂತಂದ್ರೆ ಡಿಸ್ಕಸ್ ಮಾಡೋಣ. ಅವು ಎಲ್ಲಿಂದ ಎಲ್ಲಿ ತನಕ ಅದಾವ ಅಂತಂದ್ರೆ ಇಪ್ಪತ್ತೆರಡರಿಂದ ಮೂವತ್ತ್ ಒಂಬತ್ತರ ತನಕ ಅದಾವು, ಅವನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮುಂಚೆ ಆಲ್ರೆಡಿ ಏನಪ್ಪಾ ಅಂತಂದ್ರ ನನ್ನ ಪರಿಚಯ ನಿಮ್ಗಿತ್ತಂದ್ರೆ ಒಳ್ಳೇದು, ಇಲ್ಲ ದಟ್ ಇದೇ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದ್ರೆ ನನ್ನ ಒಂದು ಕಿರು ಪರಿಚಯವನ್ನು ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ ಎಂ ಟೆಕ್ ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಬೋಧನೆ ಮಾಡ್ತೀನಿ. ಸರಿ, ಮತ್ತೆ ಆಗ್ತದ ರೀ that video start ಮಾಡೋಣ. ಮೊದಲನೇ ಪ್ರಶ್ನೆ, ಒಂದು ಅಂಕದ ಮೊದಲನೇ ಪ್ರಶ್ನೆ, ಅದು ಎಷ್ಟನೇದರಿ? ಇಪ್ಪತ್ತ ಎರಡನೇದದ. ಏನದ ನೋಡ್ರಿ, ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಈ ಒಂದು ಇದೇನಂದ್ರೆ ಬೇರೆ ರೀತಿ ಪ್ರಶ್ನೆ ಕೇಳಿದ್ರೆ ಸಹಿತ ನಿಮ್ಗೆ ಆನ್ಸರ್ ಮಾಡ್ಲಿಕ್ಕೆ ಬರ್ತಿರ್ಬೇಕು. ಆ ರೀತಿ ನಿಮ್ಗೆ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವ್ದಾದ್ರು ಒಂದು ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳು ಏನ್ ಕೇಳಿದ್ರು ಅಂತಂತಂದ್ರ ಅದು ಏನಾಗಿರ್ತೈತಿ ಅಂದ್ರ ಅದರ ಡಿಗ್ರಿಗೆ ಸಮ ಆಗಿರ್ತೈತಿ. ಓಕೆ, ಈಗ ಘನ ಬಹುಪದೋಕ್ತಿ ಅಂತಂದ್ರೆ ಯಾವ ರೀತಿ ಇರ್ತೈತ್ರಿ? P of x is equal to a x cube plus b x square plus c x plus d. ಇದ್ರ ಡಿಗ್ರಿ ಬರೀರಿ ಅಂತಂದ್ರೆ ಎಷ್ಟ್ ಇರ್ತೈತ್ರಿ? ಇದ್ರ ಡಿಗ್ರಿ ಏನಾಗತ್ತ ಅಂತಂತಂದ್ರೆ ಏನಿರ್ತದ್ರಿ? ಇದು ಮೂರ್ ಇರ್ತತಿ. ಏನ್ರಿ? ಚರಾಕ್ಷರದ ಮಹತ್ತಮ ಘಾತ. ಇಲ್ಲಿ ಚರಾಕ್ಷರ ಅಂದ್ರೆ ಎಕ್ಸ್ ಅದ, ಅದ್ರದ ಹೈಯೆಸ್ಟ್ ಡಿಗ್ರಿ ಎಷ್ಟ, ಹೈಯೆಸ್ಟ್ ಇದು ಪವರ್ ಎಷ್ಟದ ಅಂತಂದ್ರೆ ಘಾತಾಂಕ ಎಷ್ಟದ ಅಂದ್ರೆ ಮೂರ್ ಅದ. ಹಂಗಂದ್ರೆ ಡಿಗ್ರಿ ಮೂರ್ ಆಯ್ತು. ಆನಂತ ಹಂಗಂದ್ರೆ ಇದರ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ, ಗರಿಷ್ಠ ಶೂನ್ಯತೆಗಳ ಸಂಖ್ಯೆ, ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂತಂದ್ರೆ ಮೂರಾಗಿರ್ತೈತಿ. ಒಂದ್ ವೇಳೆ ಇದು ವರ್ಗ ಪದ ಬಹುಪದೋಕ್ತಿ ಆಗಿತ್ತಂತಂದ್ರೆ ಎರಡಾಗಿರ್ತಿತ್ತು. ಆ ನಂತರ ರೇಖಾತ್ಮಕ ಏನಂತಂದ್ರೆ ಬಹುಪದೋಕ್ತಿ ಆಗಿತ್ತಂತಂದ್ರ ಅದರದ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಒಂದಾಗಿರ್ತಿತ್ತು. ಓಕೆನಾ? ರೈಟ್, ಸ್ವಲ್ಪ ನಮ್ಗೆ ನೆನಪಿರ್ಲಿ. ಇದನ್ನ ನಮಗ ಅಬ್ಜೆಕ್ಟಿವ್ ಟೈಪಿಗೆ ಆದ್ರೂ ಕೇಳ್ತಾನ, ಇಲ್ಲಾಂದ್ರೆ ಈ ತರ ಡಿಸ್ಕ್ರಿಪ್ಟಿವ್ ಟೈಪಿಗೆ ಆದ್ರೂ ಈ ಪ್ರಶ್ನೆ ಬರಬಹುದು. ರೈಟ್, ನಂತರ ಇಪ್ಪತ್ತ್ ಮೂರನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಿಂದ ಪಿ ಆಫ್ ಎಕ್ಸ್ ಗಳ ಎಕ್ಸ್ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಕತಾನ. ಇಲ್ಲಿ ನಮ್ಗೆ ಏನ್ ಮಾಡಿದಾರ್ರಿ, ಒಂದು ಗ್ರಾಫ್ ಕೊಟ್ಟಾರ. ಓಕೆ, ಇಪ್ಪತ್ತ್ ಮೂರನೇ ಪ್ರಶ್ನೆ ಒಳಗೆ ಏನ್ ಮಾಡಿದಾರ್ರಿ, ಒಂದು ಗ್ರಾಫ್ ಕೊಟ್ಟಾರ. ಈ ಗ್ರಾಫ್ ಒಳಗ ಶೂನ್ಯತೆಗಳ ಸಂಖ್ಯೆ ಅಂತ ಹೇಳಕತ್ತಾರ. ಇಲ್ಲಿ ಈ ಒಂದು ಗ್ರಾಫ್ ನಮ್ಮ ಈ ಎಕ್ಸ್ ಅಕ್ಷವನ್ನ, ಈ ಎಕ್ಸ್ ಎಕ್ಸ್ ಡ್ಯಾಶ್ ಅಕ್ಷವನ್ನ ಎಷ್ಟ್ ಸಾರಿ ಕಟ್ ಮಾಡಕತೈತಿ ಅಷ್ಟು ಶೂನ್ಯತೆಗಳು ಇರ್ತಾವ್ರಿ. ಎಷ್ಟು ಸಾರಿ ಇದು ಇದನ್ನ ಚಲಿಸ್ಲಿಕ್ಕತೈತಿ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು ಸಾರಿ ಚಲಿಸ್ಲಿಕ್ಕತೈತಿ. ಹಂಗಂದ್ರ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟಪ್ಪಾ ಅಂದ್ರ ಇದಕ್ಕ ನಾಲ್ಕು ಶೂನ್ಯತೆಗಳು ಇರ್ತಾವ. ಓಕೆ, ಈ ಇದೇನಾದ್ರೂ ಒಂದು ಪಿ ಆಫ್ ಎಕ್ಸ್ ಬಹು ಬಹುಪದೋಕ್ತಿಯನ್ನ ಇದೇನಂತಂದ್ರೆ ರೀಪ್ರೆಸೆಂಟ್ ಮಾಡ್ತಾ ಇತ್ತು, ಏನಂತಂದ್ರೆ ತೋರಿಸ್ತಾ ಇತ್ತು ಅಂತಂದ್ರ ಇಲ್ಲಿ ಇದಕ್ಕೆ ಎಷ್ಟು ಶೂನ್ಯತೆಗಳು ಬರ್ತಾವ ಅಂತಂದ್ರ ನಾಲ್ಕು ಶೂನ್ಯತೆಗಳು ಬರ್ತಾವ. ರೈಟ್, ಸೊ ನಂತರ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಏನಂದ್ರ ನೋಡ್ರಿ, ಕೊಟ್ಟಿರುವ ನಕ್ಷೆಯಿಂದ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಇದು ಏನಪ್ಪಾ ಅಂದ್ರೆ ಅದೇ ರೀತಿಯಾದಂತ ಪ್ರಶ್ನೆ. ಇದನ್ನ ಜೂನ್ ಎರಡ್ ಸಾವಿರದ ಇಪ್ಪತ್ತು ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಏನಪ್ಪಾ ಅಂದ್ರೆ ಈ ಪ್ರಶ್ನೆ ಎರಡು ಸರಿ ಏನಪ್ಪಾ ಅಂದ್ರೆ ರಿಪೀಟ್ ಆಗೈತಿ. ರೈಟ್, ಸೊ ಏನ್ ಕೊಟ್ಟಿದಾರೆ, ಗ್ರಾಫ್ ಕೊಟ್ಟು ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ಗ್ರಾಫ್ ಅದ ಗ್ರಾಫ್ ನಾನು ಇಲ್ಲಿ ಹಾಕ್ತೀನಿ. ಏನಂದ್ರ ನೋಡ್ರಿ, ಈ ರೀತಿ ಅದ. ರೈಟ್, ಇದ್ರ ಶೂನ್ಯತೆಗಳು ಇದೇ ಸರಿ. ಇದು ಇದೇನಂತಂದ್ರೆ ಎಕ್ಸ್ ಅಕ್ಷವನ್ನ ಎಸ್ ಸರಿ ಇದೇನಂತಂದ್ರೆ ಚಲಿಸಾಕತೈತಿ ಅಂದ್ರೆ ಒಂದು, ಎರಡು, ಮೂರ್ ಸಾರಿ ಚಲಿಸ್ಲಿಕ್ಕತೈತಿ. ಹಂಗಂದ್ರ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂದ್ರ ಮೂರಾಗಿರ್ತೈತಿ. ಈ ಒಂದು ಬಹುಪದೋಕ್ತಿ, ಈ ಒಂದು ನಕ್ಷೆಯನ್ನ ಗುರುತಿಸುತ್ತಿರುವಂತಹ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂದ್ರ ಮೂರಾಗಿರ್ತೈತಿ. ಇಪ್ಪತ್ತ ಐದನೇ ಪ್ರಶ್ನೆ ಏನಂದ್ರ ನೋಡ್ರಿ, x cube plus two x square minus five x to the power four minus six. X cube minus sorry plus two x square minus five x to the power four minus six ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ. ಇದ್ರದ್ದು ಏನಪ್ಪಾ ಅಂದ್ರೆ ಡಿಗ್ರಿ ಅಂತ ಕೇಳ್ಯಾರ. ಇದ್ರ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರ ಬಹು ಇದೇನ್ರಿ ಚರಾಕ್ಷರದ ಮಹತ್ತಮ ಘಾತ. ಚರಾಕ್ಷರ ಎಕ್ಸ್ ಅದ, ಇಲ್ಲಿ ಚರಾಕ್ಷರದ ಘಾತಾಂಕ ನೋಡಿದ್ರೆ ಇಲ್ಲಿ ಮೂರ್ ಐತಿ, ಇಲ್ಲಿ ಎರಡ್ ಐತಿ, ಇಲ್ಲಿ ನಾಲ್ಕು ಐತಿ, ಇಲ್ಲಿ ಏನು ಇಲ್ಲ ಅಂದ್ರೆ ಸೊನ್ನೆ ಇರ್ತೈತಿ. ಹಂಗಂದ್ರೆ ಇದು ಹೈಯೆಸ್ಟ್ ಎಷ್ಟೈತಿ ಅಂದ್ರೆ ನಾಲ್ಕು ಐತಿ. ಹಂಗಾಗಿ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗಿರ್ತೈತಿ ಅಂತಂದ್ರೆ ನಾಲ್ಕು ಆಗಿರ್ತೈತಿ. ರೈಟ್, ನಂತರ ಇಪ್ಪತ್ತ ಆರನೇ ಪ್ರಶ್ನೆ, f of x is equal to ಏನ್ ಕೊಟ್ಟಿದ್ದಾರೆ, x square minus three x cube plus ಟು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೀರಿ ಅಂತ ಹೇಳಿದ್ರ ಅದೇ ರೀತಿಯಾದಂತ ಪ್ರಶ್ನೆ. ಇದರ ಡಿಗ್ರಿ ಎಷ್ಟಿರ್ತೈತಿ ಅಂತಂತಂದ್ರ ಇಲ್ಲಿ ಎಕ್ಸ್ ನ ಘಾತಾಂಕ ಎರಡದ, ಇಲ್ಲಿ ಮೂರದ, ಇಲ್ಲಿ ಏನು ಇಲ್ಲ ಅಂದ್ರೆ ಸೊನ್ನೆ ಇರ್ತೈತಿ. ಹೈಯೆಸ್ಟ್ ಎಷ್ಟದ ಅಂದ್ರ ಮೂರದ, ಇದರ ಡಿಗ್ರಿ ಏನಾಗಿರ್ತೈತಿ ಅಂದ್ರೆ ಮೂರು ಆಗಿರ್ತೈತಿ. ನಂತರ ಇಪ್ಪತ್ತೇಳನೇ ಪ್ರಶ್ನೆ ಅದೇ ರೀತಿಯಾದಂತದ ಪ್ರಶ್ನೆ ಏನದ ನೋಡ್ರಿ. F of x is equal to two x square minus x cube two x square minus x cube plus ಐದು ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿಯನ್ನ ಬರೀರಿ ಅಂದ್ರ ಇದರ ಡಿಗ್ರಿ ಎಷ್ಟಾಗಿರ್ತೈತಿ ಅಂತಂದ್ರೆ ಇಲ್ಲಿ ಒನ್, ಇಲ್ಲಿ ಎಕ್ಸ್ ಘಾತಾಂಕ ಎರಡದ, ಇಲ್ಲಿ ಎಕ್ಸ್ ಘಾತಾಂಕ ಮೂರದ, ಇಲ್ಲಿ ಏನು ಇಲ್ಲ ಅಂದ್ರೆ ಸೊನ್ನೆ ಇರ್ತೈತಿ. ಹೈಯೆಸ್ಟ್ ಎಷ್ಟದ ಅಂದ್ರೆ ಮೂರದ, ಹಿಂಗಾಗಿ ಇದರ ಡಿಗ್ರಿ ಏನಾಗಿರ್ತೈತಿ ಅಂತಂದ್ರ ಮೂರಾಗಿರ್ತೈತಿ. ಆ ನಂತರ ಸ್ವಲ್ಪ ಲಕ್ಷ್ಯ ಇರ್ಲಿ, ಒಂದೇದು ಏನ್ ಇರ್ತದಲ್ರಿ, ಒಂದೇದು ಏನಿರ್ತೈತಿ ಅಂದ್ರೆ ಅದು ಇರ ಅದ ಅದೇನಪ್ಪಾ ಅಂತಂದ್ರ ಅದು ಅದರ ಡಿಗ್ರಿ ಆಗಿರಂಗಿಲ್ಲ. ಯೂಶುವಲಿ ಏನ್ ಮಾಡಿರ್ತಾನ ಅಂತಂದ್ರೆ ಈ ರೀತಿ ಪ್ರಶ್ನೆ ಕೇಳಿದ ಅಂತಂದ್ರ ಅದ್ರ ಡಿಗ್ರಿ ನಡವರ್ಕ್ ಎಲ್ಲಾದ್ರೂ ಬರೋ ತರ ಏನಪ್ಪಾ ಅಂತಂದ್ರೆ ಕೊಟ್ಟಿರ್ತಾರ, ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ಬೇಕಷ್ಟೇ. ನಂತರ ಇಪ್ಪತ್ತ ಎಂಟನೇ ಪ್ರಶ್ನೆ ಏನದ್ರಿ, P of x is equal to three x cube, P of x is equal to three x cube minus four x square plus five x ಘಾತ ನಾಲ್ಕು ಮೈನಸ್ ತ್ರೀ ಎಕ್ಸ್ ಪ್ಲಸ್ ನಾಲ್ಕು ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಬರೀರಿ ಅಂತ ಹೇಳಿದಾರ. ಸೊ ಇದ್ರದ್ದು ಎಕ್ಸ್ ಘಾತಾಂಕ ಯಾವ್ದು ಹೆಚ್ಚಿರ್ತಲ್ಲ ಅದು ಅದ್ರ ಡಿಗ್ರಿ ಆಗಿರ್ತೈತಿ. ಇಲ್ಲಿ ನೋಡ್ಕೊತ ಹೋದಿ ಅಂದ್ರೆ ಇಲ್ಲಿ ಎಕ್ಸ್ ಘಾತಾಂಕ ಮೂರದ, ಇಲ್ಲಿ ಎರಡದ, ಇಲ್ಲಿ ನಾಲ್ಕದ, ಇಲ್ಲಿ ಏನು ಇಲ್ಲ ಅಂದ್ರೆ ಒಂದ್ ಇರ್ತೈತಿ. ಇಲ್ಲಿ ಒಂದು ಸ್ಥಿರಾಂಕ ಇತ್ತಂತಂದ್ರ ಅದ್ರದ್ದು ಮುಂದ ಅದ್ರ ಅದರ ಇದು ಏನಂತಂದ್ರ ಚರಾಕ್ಷರ ಸಹಗುಣಕ ಏನಾಗಿರ್ತೈತಿ ಅಂದ್ರೆ ಎಕ್ಸ್ ಘಾತ ಸೊನ್ನೆ ಆಗಿರ್ತೈತಿ. ಸೊ ಹಿಂಗಾಗಿ ಇದ್ರೊಳಗೆ ಎಲ್ಲಾರ್ಕಿನ್ನ ದೊಡ್ಡ ಘಾತಾಂಕ ಯಾವ್ದೈತಿ ಅಂತಂತಂದ್ರ ನಾಲ್ಕು ಐತಿ. ಹಿಂಗಾಗಿ ಇದರ ಡಿಗ್ರಿ ಎಷ್ಟಾಗಿರ್ತೈತಿ ಅಂತಂದ್ರ ನಾಲ್ಕು ಆಗಿರ್ತೈತಿ. ನಂತರ ಇಪ್ಪತ್ತ ಒಂಬತ್ತನೆಯ ಪ್ರಶ್ನೆ ಏನಂದ್ರ ನೋಡ್ರಿ, P of x is equal to P of x is equal to x into bracket x square plus two x bracket complete plus three x minus ಐದು ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಬರೆಯಿರಿ. ಇದ್ರದ್ದು ಏನಪ್ಪಾ ಅಂತಂದ್ರೆ ಡಿಗ್ರಿ ಬರೆಯಿರಿ ಅಂದ್ರಿ. ಈ ರೀತಿಯಾಗಿ ಏನಾದ್ರೂ ಪ್ರಶ್ನೆ ಕೇಳಿದ ಕೇಳಿದ್ರ ಅಂತಂತಂದ್ರೆ ನಾವು ಮೊದ್ಲೇಕ್ ಏನಂತಂದ್ರೆ ಈ ಒಂದು ಬಹುಪದೋಕ್ತಿಯನ್ನ ಸಾಮಾನ್ಯ ರೂಪದೊಳಗ ಬರೆಯೋಣ್ರಿ. ಆ ನಂತರ ನಮಗೆ ಏನಪ್ಪಾ ಅಂದ್ರೆ ಮುಂದೆ ಆನ್ಸರ್ ಗೊತ್ತಾಗ್ತೈತಿ. ಇದನ್ನ ಮೊದ್ಲೇಕ್ ಏನಂತಂದ್ರೆ ಇದಕ್ಕೆ ನಾವು ಇದನ್ನ ಗುಣಾಕಾರ ಮಾಡುವಂತ್ರಿ. ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಏನ್ ಬರ್ತರಿ, ಎಕ್ಸ್ ಕ್ಯೂಬ್ ಬರ್ತೈತಿ. Plus x into two x ಅಂದ್ರೆ ಏನ್ ಬರ್ತರಿ, ಟೂ ಎಕ್ಸ್ ಸ್ಕ್ವೇರ್ ಬರ್ತೈತಿ. ಆ ನಂತರ plus three x minus five. ಈಗ ಏನಪ್ಪಾ ಅಂತಂದ್ರ ಎಕ್ಸ್ ದು ಅತಿ ದೊಡ್ಡ ಘಾತಾಂಕ ಯಾವ್ದೈತಿ ಅಂತಂದೇಳಿ ನೋಡ್ರಿ, ನಮ್ಗೆ ಆನ್ಸರ್ ಗೊತ್ತಾಗ್ತೈತಿ. ಓಕೆ, ಇಲ್ಲಿ ಎಕ್ಸ್ ಅತಿ ದೊಡ್ಡ ಘಾತ, ಇಲ್ಲಿ ಇಲ್ಲಿ ಘಾತಾಂಕ ಏನದ್ರಿ? ಎರಡದ, ಇಲ್ಲಿ ಮೂರದ, ಇಲ್ಲಿ ಎರಡದ, ಇಲ್ಲಿ ಒಂದದ, ಇಲ್ಲಿ ಏನಾಗಿರ್ತೈತಿ? ಸೊನ್ನೆ ಆಗಿರ್ತೈತಿ. ಹಂಗಂದ್ರ ದೊಡ್ಡದು ಯಾವ್ದಾಗೈತಿ ಅಂತಂದ್ರ ಮೂರದ. ಹಿಂಗಾಗಿ ಇದರ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರ ಮೂರಾಗಿರ್ತೈತಿ. ಇಪ್ಪತ್ತ ಒಂಬತ್ತನೇ ಪ್ರಶ್ನೆಗೆ ಅದರ ಆ ಒಂದು ಬಹುಪದೋಕ್ತಿಯ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರ ಮೂರು ಆಗಿರ್ತೈತಿ. ನಂತರ ಮೂವತ್ತನೆಯ ಪ್ರಶ್ನೆ ಏನದ್ರಿ? G of P, okay, G of P is equal to seven P ಘಾತ ನಾಲ್ಕು ಪ್ಲಸ್ ಸಾರಿ ಮೈನಸ್ ಎರಡು ಪಿ ಘಾತ ಮೂರು ಪ್ಲಸ್ ಮೂರು P square plus P minus ಮೂರು. ಬಹುಪದೋಕ್ತಿಯ ಮಹತ್ತಮ ಘಾತ ಬರೀರಿ ಅಂತಾರ. ಸೊ ಇದ್ರ ಮಹತ್ತಮ ಘಾತ ಬರೀ ಅಂತಾರ. ಇದು ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದ್ರೆ ಏನಾಗಿರ್ತೈತಿ ಅಂತಂದ್ರೆ ಹೈಯೆಸ್ಟ್ ಪವರ್. ಇಲ್ಲಿ ಪಿ ಹೈಯೆಸ್ಟ್ ಪವರ್ ಎಷ್ಟದ್ರಿ? ಅತಿ ದೊಡ್ಡ ಘಾತಾಂಕ ಏನೈತಿ ಅಂತಂತಂದ್ರ ನಾಲ್ಕದ. ಹಿಂಗಾಗಿ ಇದರ ಡಿಗ್ರಿ ಎಷ್ಟಾಗಿರ್ತೈತಿ ಅಂದ್ರೆ ನಾಲ್ಕು ಆಗಿರ್ತೈತಿ. ನಂತರ ಮೂವತ್ತ ಒಂದನೆಯ ಪ್ರಶ್ನೆ ಏನದ್ರಿ? P of x equal to x square, P of x is equal to x square minus five x plus six minus five x plus six. ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿರಿ ಅಂತಂದ್ರೆ ಇದನ್ನ ಎರಡ್ ಸಾವಿರದ ಇಪ್ಪತ್ತ ಮೂರೊಳಗೆ ಕೇಳಿದ್ರು. ಇದ್ರದ್ದು ಒಂದು ವರ್ಗ ಬಹುಪದೋಕ್ತಿಯ ವರ್ಗ ಬಹು ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಬೇಕಂದ್ರ ಸೂತ್ರ ಏನೈತ್ರಿ? Alpha plus beta is equal to minus b divided by A. ಏನದ್ರಿ? Minus b divided by A. ಇಲ್ಲಿ ಇದನ್ನ ನಾವು ಇದನ್ನ ಸಾಮಾನ್ಯ ರೂಪಕ್ಕ ಹೋಲಿಸಿ ನೋಡಿದ್ರೆ ಏನಾಗುತ್ತೆ? ಪಿ ಆಫ್ ಎಕ್ಸ್ ಸಾಮಾನ್ಯ ರೂಪ ಏನಾಗಿರ್ತೈತ್ರಿ? X square plus b x plus c ಆಗಿರ್ತೈತಿ. ಎ ಜಾಗದಾಗ ಒಂದದ, ಬಿ ಜಾಗದಾಗ ಮೈನಸ್ ಐದದ, ಸಿ ಜಾಗದಾಗ ಏನದರಿ? ಆರ್ ಅದ. ಇಲ್ಲಿ ಬಿ ಮತ್ತೆ ಎ ಬೆಲೆಗಳನ್ನ ತುಂಬಿದ್ವಿ ಅಂತಂದ್ರೆ ಏನಾಗತ್ರಿ? ಬಿ ಅಂದ್ರೆ ಎಷ್ಟದ್ರಿ? ಮೈನಸ್ ಐದು ಐತಿ, ಹಿಂದ್ಗಡೆ ಮೈನಸ್ ಐತಿ, minus into minus five divided by A ಅಂದ್ರೆ ಏನಾಗತ್ರಿ? ಒಂದಾಗುತ್ತೆ. ಎಕ್ಸ್ ಸ್ಕ್ವೇರ್ ಸಹಗುಣಕ ಏನದ್ರಿ ಇಲ್ಲಿ? ಒಂದ್ ಅದ. ಇಲ್ಲಿ ಮೈನಸ್ ಇಂಟು ಮೈನಸ್ ಅಂದ್ರೆ ಏನಾಗತ್ರಿ? ಪ್ಲಸ್ ಆಗುತ್ತೆ, ಪ್ಲಸ್ ಫೈವ್. ಐದು ಸರಿಯಾದಂತ ಉತ್ತರ ಆಗಿರ್ತೈತಿ. ಆ ನಂತರ ಇದನ್ನ ಬರಿಬೇಕಾದಾಗ ಸ್ವಲ್ಪ ಇಲ್ಲಿ ಹುಷಾರಾಗಿರಿ, ನಮ್ ಕಡೆಯಿಂದ ಇದು ಮಿಸ್ಟೇಕ್ ಆಗುವಂತ ಸಾಧ್ಯತೆ ಐತಿ. ಈಗ ಇಲ್ಲಿ ಒಂದು ಆಲ್ರೆಡಿ ಏನಂದ್ರೆ ಮೈನಸ್ ಐತ್ರಿ, ಆ ನಂತರ ಇದು ಸಹಿತ ಮೈನಸ್ ಐತಿ. ಒಂದು ಆಲ್ರೆಡಿ ಮೈನಸ್ ಐತಿ ಅಂತಂದ್ರೆ ನಾವು ಡೈರೆಕ್ಟ್ ಫೈವ್ ಬರ್ಕೊಂಡಿವಿ ಅಂತಂದ್ರೆ ಅದು ತಪ್ಪಾಗುವಂತ ಸಾಧ್ಯತೆ ಇರ್ತೈತಿ. ಹಿಂಗಾಗಿ ಇದನ್ನ ಬರಿಬೇಕಾದಾಗ ಸ್ವಲ್ಪ ಹುಷಾರಾಗಿ ಬರೀರಿ. ಓಕೆ ರೈಟ್. ಸೊ ಇವು ಇದೇನಪ್ಪಾ ಅಂತಂದ್ರ ಇಪ್ಪತ್ತೆರಡರಿಂದ ಮೂವತ್ತೊಂದರ ತನಕ ಇವು ಪ್ರಶ್ನೆಗಳದು. ನಂತರ ಇದೇನಂತಂದ್ರೆ ಇನ್ನು ಮೂವತ್ತೊಂಬತ್ತರ ತನಕ ಪ್ರಶ್ನೆಗಳದಾವ್ರಿ. ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನಂತರ ನಾನು ಮೂವತ್ತೆರಡನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡ್ತೇನೆ.
ಓಕೆ, ಸೊ ನಂತರ ಮೂವತ್ತೆರಡನೇ ಪ್ರಶ್ನೆ ನೋಡ್ರಿ, ಏನದ? P of x is equal to two x square minus nine x plus ten ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತಂದ್ರೆ ಗುಣಲಬ್ಧ ಆ, ಒಂದು ಶೂನ್ಯತೆಗಳ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವನ್ನ ಕಂಡುಹಿಡಿಬೇಕಾದ್ರೆ ಸೂತ್ರ ಏನದ್ರಿ? Alpha into beta is equal to c divided by a ಅದ. ಇದನ್ನ ನಾವೇನಪ್ಪಾ ಅಂದ್ರ ಇದನ್ನ ಸಾಮಾನ್ಯ ರೂಪಕ್ಕೆ ಹೋಲಿಸಿದ್ವಿ ಅಂತಂದ್ರ ಸಾಮಾನ್ಯ ರೂಪ ಏನದ್ರಿ? A x square plus b x plus c ಅದ. ಎ ಜಗದಾಗ ಎರಡ್ ಅದ, ಬಿ ಜಗದಾಗ ಮೈನಸ್ ಒಂಬತ್ತು ಬರ್ತೈತ್ರಿ, ಸಿ ಜಗದಾಗ ಹತ್ತು ಬರ್ತೈತಿ. ಹಂಗಂದ್ರೆ ಇಲ್ಲಿ ಸಿ ಇದ್ದಲ್ಲಿ ಇದನ್ನ ಸಿ ಬೆಲೆ ಹಾಕಿದ್ವಿ ಅಂತಂದ್ರ ಸಿ ಹತ್ತದ, ಎ ಬೆಲೆ ಎಷ್ಟದರಿ? ಎರಡದ. ಹತ್ತು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು. ಹಂಗಂದ್ರ ಆ ಎರಡು ಬಹುಪದೋಕ್ತಿಗಳ ಸಾರಿ ಆ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಏನಾಗಿರ್ತೈತಿ ಅಂತಂದ್ರ ಐದು ಆಗಿರ್ತೈತಿ. ನಂತರ ಮೂವತ್ತ ಮೂರನೆಯ ಪ್ರಶ್ನೆ ಏನದ ನೋಡ್ರಿ. P of x is equal to x square plus seven x plus ten. P of x is equal to x square plus seven x plus ten ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿರಿ ಅಂತ ಹೇಳಿದಾನೆ. ಸೊ ಶೂನ್ಯತೆಗಳ ಮೊತ್ತ ಸೂತ್ರ ಏನಪ್ಪಾ ಅಂತಂದ್ರ alpha plus beta is equal to sorry alpha plus beta is equal to ಏನದ್ರಿ? Minus b divided by a ಅದ. ಇದನ್ನ ನಾವೇನಪ್ಪಾ ಅಂದ್ರ P of x is equal to a x square plus b x plus c ಸಾಮಾನ್ಯ ರೂಪಕ್ಕ ಇದನ್ನ ನಾವು ಹೋಲಿಸಿದ್ವಿ ಅಂತಂದ್ರ ಎ ಜಗದಾಗ ಏನದರಿ? ಇಲ್ಲಿ ಎಕ್ಸ್ ಸ್ಕ್ವೇರ್ ಸಹಗುಣಕ ಒಂದದ, ಆ ನಂತರ ಎಕ್ಸ್ ಸಹಗುಣಕ ಇಲ್ಲಿ ಏಳದ, ಬಿ ಜಗ ಬಿ ಅಂದ್ರೆ ಏಳು ಬರ್ತೈತಿ, ಸಿ ಅಂದ್ರೆ ಹತ್ತು ಬರ್ತೈತಿ. ಇಲ್ಲಿ ಮೈನಸ್ ಬಿ ಬೈ ಎ ಅಂತಂದ್ರೆ ಬಿ ಜಗದಾಗ ಏಳದ, ಹಂಗಂದ್ರೆ ಇದು ಮೈನಸ್ ಏಳು ಬಾಗ್ಲೆ ಎ ಅಂತಂದ್ರೆ ಏನ್ ಬರ್ತ್ರಿ? ಒನ್ ಬರ್ತದ. ಅಲ್ಫಾ ಪ್ಲಸ್ ಬೀಟಾ ಬೆಲೆ ಏನಾಗಿರ್ತೈತಿ ಅಂದ್ರೆ ಮೈನಸ್ ಏಳು ಆಗಿರ್ತೈತಿ. ನಂತರ ಮೂವತ್ತ ನಾಲ್ಕನೆಯ ಪ್ರಶ್ನೆ, f of x is equal to two x square minus three x plus k. ಒಂದ್ ಸೆಕೆಂಡ್, ಹಾ ರೀ, two x f of x is equal to two x square minus three x plus k ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು ಮೂರು ಆದರೆ ಕೆ ಯ ಬೆಲೆಯನ್ನು ಕಂಡುಹಿಡಿರಿ. ಇಲ್ಲಿ ಏನ್ ಮಾಡ್ಲಿಕ್ಕತ್ತಾರ್ರಿ? ಇದರದ್ದು ಗುಣಲಬ್ಧ ಕೊಟ್ಟಾರ್ರಿ. ಗುಣಲಬ್ಧ ಎಷ್ಟು ಕೊಟ್ರ? ಗುಣಲಬ್ಧ ಎಷ್ಟದ ಅಂತಂದ್ರೆ ಶೂನ್ಯತೆಗಳ ಗುಣಲಬ್ಧ alpha into beta is equal to ಎಷ್ಟದ್ರಿ? ಮೂರದ. ಹಂಗಂದ್ರ ಕೆ ಯ ಬೆಲೆ ಎಷ್ಟಾಗಿರ್ತೈತಿ ಅಂತ ಕೇಳಕತ್ತಾರ. ಇದನ್ನ ಏನ್ ಮಾಡನ್ರಿ? ಇದನ್ನ ನಾವೇನಪ್ಪಾ ಅಂತಂತಂದ್ರ ಇದನ್ನ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪಕ್ಕೆ ಏನಪ್ಪಾ ಅಂದ್ರೆ ಹೋಲಿಸಿದ್ವಿ ಅಂದ್ರೆ a x square plus b x plus c ಗೆ ಹೋಲಿಸಿದ್ರೆ ಏನಾಗುತ್ತೆ? ಎ ಜಾಗದಾಗ ಎರಡು ಬರ್ತದ, ಬಿ ಜಾಗದಾಗ ಮೈನಸ್ ಮೂರು ಬರ್ತದ, ಸಿ ಜಾಗದಾಗ ಏನ್ ಬರ್ತರಿ? ಕೆ ಬರ್ತದ. Alpha into beta, alpha into beta ಅಂದ್ರೆ ಏನ್ರಿ? ಸಿ ಡಿವೈಡೆಡ್ ಬೈ ಎ ಆಗಿರ್ತೈತಿ, is equal to ಮೂರು. ಸಿ ಅಂದ್ರೆ ಏನ್ರಿ? ಸಿ ಬೆಲೆ ಏನದ್ರಿ ಇಲ್ಲಿ?
ಕ- ಇದು ಇಲ್ಲಿ ಸ್ಥಿರಾಂಕ ಏನದ ಅಂದ್ರ ಕೆ ಅದ. ಬಾಗ್ಲೆ ಎ ಅಂದ್ರೆ ಏನದ್ರಿ? ಎ ಜಾಗದಾಗ ಎರಡು ಅದ. ಕೆ ಬಾಗ್ಲೆ ಎರಡು is equal to ಮೂರ್ ಬರ್ತೈತಿ. ಹಂಗಂದ್ರ ಕೆ is equal to ಏನ್ ಬರ್ತರಿ? ಇದು ಮೂರು, ಎರಡು ಈ ಕಡೆ ಹೋದ್ರೆ ಮೂರು ಇಂಟು ಎರಡು ಆಗತ್ತ. ಹಂಗಂದ್ರೆ ಕೆ is equal to ಏನ್ ಬರ್ತರಿ? ಆರು ಬಂದಿರ್ತದ. ಓಕೆ, ಒಂದ್ ವೇಳೆ ಏನ್ರಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಮೂರ್ ಆಗಿರ್ತಂತಂದ್ರೆ ಕೆ ಬೆಲೆ ಏನ್ ಬರ್ತೈತಿ ಅಂದ್ರೆ ಆರು ಬರ್ತದ. ನಂತರ ಮೂವತ್ತ ಐದನೆಯ ಪ್ರಶ್ನೆ ಏನದ್ರಿ? ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಗುಣಲಬ್ಧ ಕ್ರಮವಾಗಿ ಮೈನಸ್ ಮೂರು ಮತ್ತು ಎರಡು ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಏನ್ ಕೊಟ್ಟಾರ್ರಿ ಅಲ್ಲಿ? ಏನ್ ಕೊಟ್ರ ಅಂದ್ರ ಮೊತ್ತ ಮತ್ತು ಗುಣಲಬ್ಧ ಕೊಟ್ರ. ಮೊತ್ತ ಮತ್ತು ಗುಣಲಬ್ಧ ಶೂನ್ಯತೆಗಳ ಮೊತ್ತ, ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಏನದ ಅಂದ್ರಿ ಮೈನಸ್ ಮೂರದ. ಆ ನಂತರ ಅವುಗಳ ಗುಣಲಬ್ಧ ಎಷ್ಟೈತಿ ಅಂತಂತಂದ್ರೆ ಎರಡದ್ರಿ. ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಸೊ ವರ್ಗ ಬಹುಪದೋಕ್ತಿ ಈಗ ನಮಗೆ ಈ ಇದು ಈ ತ- ಇದು ಕೊಟ್ಟಿದ್ದಂದ್ರೆ ಸ್ವಲ್ಪ ನೆನ್ಪಿಟ್ಕೊಳ್ರಿ. ಏನ್ರಿ, ಮೊತ್ತ ಮತ್ತು ಗುಣಲಬ್ಧ ಕೊಟ್ಟು ಆ ಒಂದು ವರ್ಗ ಬಹುಪದೋಕ್ತಿ ಬರೀ ಅಂತಂದ್ರೆ ನಮಗೆ ಒಂದು ಫಾರ್ಮುಲಾ ಗೊತ್ತಿರಬೇಕು, ಸೂತ್ರ ಗೊತ್ತಿರಬೇಕು. ಏನಂದ್ರೆ P of x is equal to x square minus alpha plus beta into x plus alpha into beta. ಅಂದ್ರೆ ಇದು ಎಕ್ಸ್ ಸ್ಕ್ವೇರ್ ಅಂದ್ರೆ ಈ ಜಾಗದಾಗ ಏನ್ ಬರ್ತರಿ? ಎಕ್ಸ್ ಸ್ಕ್ವೇರ್ ಬರ್ತೈತಿ. ಮೈನಸ್ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಏನ್ರಿ? ಮೈನಸ್ ಮೂರು into x plus alpha into beta ಅಂದ್ರೆ ಏನ್ ಬರ್ತರಿ? ಎರಡು ಬರ್ತದ. Okay, minus into minus plus ಅಂದ್ರೆ x square plus three x plus two. ಇದು ಏನಾಗಿರ್ತೈತಿ ಅಂತಂದ್ರ ಆ ಒಂದು ಬಹುಪದೋಕ್ತಿ ಆಗಿರ್ತೈತಿ. ಓಕೆ, ಯಾವ ಒಂದು ಬಹುಪದೋಕ್ತಿ ಆಗಿರ್ತೈತಿ ಅಂದ್ರ ಅವುಗಳ ಮೊತ್ತ ಮೈನಸ್ ಮೂರು ಬರ್ತೈತಿ. ಆನಂತರ ಆ ಒಂದು ಶೂನ್ಯತೆಗಳ ಗುಣಲಬ್ಧ ಏನ್ ಬರ್ತೈತಿ ಅಂದ್ರ ಎರಡು ಬಂದಿರ್ತೈತಿ. ಓಕೆನಾ? ರೈಟ್. ಸೊ ನಂತರ ಮೂವತ್ತ ಆರನೆಯ ಪ್ರಶ್ನೆ ಏನು ನೋಡ್ರಿ. P of x is equal to x square minus three. P of x is equal to x square minus ಮೂರು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ಇದ್ರದ್ದು ಏನಪ್ಪಾ ಅಂತಂದ್ರೆ ಶೂನ್ಯತೆಯನ್ನ ಆ, ಶೂನ್ಯತೆಯನ್ನ ಕಂಡುಹಿಡಿರಿ ಅಂತಂದ್ರೆ ಇದ್ರ ಶೂನ್ಯತೆಯನ್ನ ಕಂಡುಹಿಡಿಬೇಕಂದ್ರೆ ನಮ್ಗೆ ಏನ್ ಇರ್ಬೇಕ್ರಿ? ಪಿ ಆಫ್ ಎಕ್ಸ್ ಏನಾಗಿರ್ಲಿ ಅಂತಂದ್ರ ಸೊನ್ನೆ ಆಗಿರಲಿ. ಯಾಕ್ರಿ ಇದು ಯಾಕೆ ನಾವು ಸೊನ್ನೆ ಅಂತ ಆಗಿರ್ಲಿ ಅಂತ ತೊಗೊಳಕತ್ತೀವಿ ಅಂತಂದ್ರ ಇದ್ರ ಶೂನ್ಯತೆಗಳನ್ನ ತಗೋಬೇಕು ಅಂತಂದ್ರೆ ಇದ್ರ ಇದ್ರ ಬೆಲೆ ಏನಂತಂದ್ರೆ ಸೊನ್ನೆ ಆಗಿರ್ಲಿ ಅಂತ ತಗೋತೀವಿ. ಹಂಗಂದ್ರೆ ಇದೇನಾಗತ್ರಿ? ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು is equal to ಸೊನ್ನೆ. ಇದನ್ನ ಈ ಕಡೆ ಕಂಟಿನ್ಯೂ ಮಾಡ್ತೇನೆ ನೋಡ್ರಿ. ಈ ಮೈನಸ್ ಮೂರು ಬಲಗಡೆ ಹೋದ್ರೆ ಏನಾಗತ್ರಿ? ಪ್ಲಸ್ ಮೂರು ಆಗ್ತತಿ. X square is equal to ಮೂರು. ಎಕ್ಸ್ is equal to ಏನಾಗಿರ್ತೈತಿ ಅಂತಂತಂದ್ರ ಇದರ ವರ್ಗ ಮೂಲ ಆಗಿರ್ತೈತಿ. ಅದು ಏನಂತಂದ್ರ ಅದು ಪ್ಲಸ್ ಆದ್ರೂ ಆಗಿರ್ಬೋದು, ಮೈನಸ್ ಆದ್ರೂ ಆಗಿರ್ಬೋದು. ಹಂಗಂದ್ರೆ ಅದರ ಒಂದು ಶೂನ್ಯತೆಗಳು ಏನಾಗಿರ್ತಾವ ಅಂತಂದ್ರ ರೂಟ್ ತ್ರೀ ಆಗಿರ್ಬೋದು, ಅಥವಾ ಇನ್ನೊಂದು ಶೂನ್ಯತೆ ಏನಾಗಿರ್ತೈತಿ ಅಂದ್ರೆ ಮೈನಸ್ ರೂಟ್ ತ್ರೀ ಆಗಿರ್ತೈತಿ. ಓಕೆ, ಇದು ಏನಾಗಿರ್ತಾವ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂತಹ P of x x square ಏನ್ರಿ ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಅನ್ನುವಂತಹ ಬಹುಪದೋಕ್ತಿಯ ಶೂನ್ಯತೆಗಳು ಏನಾಗಿರ್ತಾವ ಅಂದ್ರೆ ರೂಟ್ ತ್ರೀ ಮತ್ತೆ ಮೈನಸ್ ರೂಟ್ ತ್ರೀ ಆಗಿರ್ತಾವ. ರೈಟ್. ಸೊ ಈ ಉಳಿದ ಪ್ರಶ್ನೆಗಳನ್ನ ನಾನು ಇದು ಇಲ್ಲೇ ಮುಂದೆ ಕಂಟಿನ್ಯೂ ಮಾಡ್ಬಿಡ್ತೇನೆ ನೋಡ್ರಿ. ರೈಟ್, ಎಷ್ಟನೇ ಪ್ರಶ್ನೆ? ಮೂವತ್ತ ಏಳನೆಯ ಪ್ರಶ್ನೆ ಏನದ್ರಿ? P of x is equal to x square minus ಇಪ್ಪತ್ತೈದು. P of x is equal to x square minus ಇಪ್ಪತ್ತ ಐದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡ್ರಿ. ಇಲ್ಲಿ ಏನ್ ಮಾಡಿದ್ವಲ್ರಿ, ಅದೇ ರೀತಿಯಾದಂತ ಲೆಕ್ಕ ಕೊಟ್ಟಿದಾರ. ಇದರ ಶೂನ್ಯತೆಗಳನ್ನು ಕಂಡುಹಿಡಿ ಅಂದ್ರಿ. ಹಂಗಂದ್ರ P of x is equal to ಸೊನ್ನೆ ಆಗಿರಲಿ. ಇದೇನಾಗಿರ್ಲಿ ಅಂತಂದ್ರ ಇದು ಸೊನ್ನೆ ಆಗಿರ್ಲಿ. ಹಂಗಂದ್ರೆ ಇದೇನಾಗತ್ರಿ? ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತೈದು is equal to ಏನಾಗತ್ರಿ? ಸೊನ್ನೆ ಆಕೈತಿ. ಈ ಮೈನಸ್ ಇಪ್ಪತ್ತೈದು ಬಲಗಡೆ ಬಂದ್ರೆ ಏನಾಗತ್ರಿ? ಪ್ಲಸ್ ಇಪ್ಪತ್ತೈದು ಆಗ್ತತಿ. Okay, x square is equal to ಇಪ್ಪತ್ತಾಯ್ತು. X is equal to ಏನಾಗತ್ರಿ? ಇದರ ವರ್ಗ ಮೂಲ ಆಗಿರ್ತೈತಿ, ಪ್ಲಸ್ ಆರ್ ಮೈನಸ್. ಓಕೆನಾ? ರೈಟ್. ಸೊ ಹಂಗಂದ್ರೆ ಎಕ್ಸ್ is equal to ಏನಪ್ಪಾ ಅಂತಂತಂದ್ರೆ ಪ್ಲಸ್ ಆರ್ ಮೈನಸ್ ಐದು. ಹಂಗಂದ್ರೆ ಅದರ ಶೂನ್ಯತೆಗಳು ಏನಾಗಿರ್ತಾವ ಅಂತಂದ್ರೆ ಐದು, ಅಥವಾ ಇನ್ನೊಂದು ಏನಾಗಿರ್ತೈತಿ ಅಂತಂದ್ರೆ ಒಂದು ಶೂನ್ಯತೆ ಐದು, ಇನ್ನೊಂದು ಶೂನ್ಯತೆ ಏನಾಗಿರ್ತೈತಿ ಅಂತಂದ್ರೆ ಮೈನಸ್ ಐದು ಆಗಿರ್ತೈತಿ. ರೈಟ್. ನಂತರ ಮೂವತ್ತ ಎಂಟನೆಯ ಪ್ರಶ್ನೆ ಏನದ್ರಿ? P of x is equal to ಮೂವತ್ತ ಎಂಟನೆಯ ಪ್ರಶ್ನೆ P of x is equal to two x cube minus plus two x cube plus three x square minus eleven x plus ಆರು ಆದರೆ ಪಿ ಆಫ್ ಒಂದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾನ. ಸೊ ಪಿ ಆಫ್ ಒಂದು ಅಂತಂದ್ರೆ ಅರ್ಥ ಏನ್ರಿ? ಇಲ್ಲಿ ಎಕ್ಸ್ ಇದ್ದಲ್ಲಿ ಒಂದರ ಬೆಲೆ ಒಂದು ಹಾಕಿದ್ವಿ ಅಂತಂದ್ರೆ ಇದು ನಮ್ಗೆ ಉತ್ತರ ಸಿಕ್ಕಿರ್ತೈತಿ. ಎಕ್ಸ್ ಕ್ಯೂಬ್ ಅಂದ್ರೆ ಒಂದು cube plus three into x square ಅಂದ್ರೆ ಒಂದು ಸ್ಕ್ವೇರ್ ಮೈನಸ್ ಹನ್ನೊಂದು ಇಂಟು ಒಂದು ಪ್ಲಸ್ ಆರು. ಎರಡು ಒಂದ್ರ ಘಾತ ಮೂರು ಅಂತಂದ್ರೆ ಉತ್ತರ ಏನ್ ಬರ್ತೈತ್ರಿ? ಒಂದು ಬರ್ತೈತಿ. ಎರಡು ಇಂಟು ಒಂದು ಅಂದ್ರೆ ಎರಡು ಬರ್ತೈತಿ. ಪ್ಲಸ್ ಒಂದ್ರ ವರ್ಗ ಒಂದು, ಮೂರು ಇಂಟು ಒಂದು ಅಂದ್ರೆ ಮೂರು, ಮೈನಸ್ ಹನ್ನೊಂದು ಅಂದ್ರೆ ಹನ್ನೊಂದು ಪ್ಲಸ್ ಆರು. ಪ್ಲಸ್ ಇದ್ದಿದ್ದನ್ನ ಎಲ್ಲಾನು ಕೂಡ್ಸೋಣ್ರಿ. ಆರು ಮೂರು ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದರೊಳಗೆ ಹನ್ನೊಂದು ಹೋದ್ರೆ ಏನಾಗಿರ್ತೈತಿ ಅಂತಂತಂದ್ರೆ ಸೊನ್ನೆ ಬರ್ತೈತಿ. ಆ ನಂತರ ಇದನ್ನ ನಾವು ಇನ್ನೊಂದು ಅರ್ಥದೊಳಗೆ ಹೇಳೋದಾಯ್ತು ಅಂತಂದ್ರೆ ಈ ಒಂದ್ ಅನ್ನೋದು ಏನಾಗೈತಿ ಅಂತಂದ್ರೆ ಈ ಒಂದು ಕೊಟ್ಟಿರುವಂತಹ ಬಹುಪದೋಕ್ತಿಯ ಶೂನ್ಯತೆ ಆಗೈತಿ ಅಂತಂದೇಳಿ ಇಲ್ಲಿ ಹೇಳ್ಬೋದು. ನಂತರ ಮೂವತ್ತ ಒಂಬತ್ತನೆಯ ಪ್ರಶ್ನೆ ಏನ್ ಕೊಟ್ರಿ? ಕೊಟ್ಟಿರುವ ನಕ್ಷೆ ಪಿ ಆಫ್ ಎಕ್ಸ್ ನಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಬರೀರಿ. ಎಷ್ಟು ಶೂನ್ಯತೆಗಳಂತ ಕೇಳ್ತಾ ಇಲ್ರಿ, ಶೂನ್ಯತೆಗಳನ್ನ ಬರೀರಿ ಅಂತ ಕೇಳ್ತಾ ಇದ್ದಾನೆ. ಓಕೆ, ಸೊ ನಾನು ನಿಮ್ಗೆ ಇದನ್ನ ಆ, ಏನ್ರಿ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಹೇಳ್ಬೇಕಾದಾಗ ಹೇಳಿದ್ದೆ, ಈ ರೀತಿಯಾದಂತಹ ಪ್ರಶ್ನೆ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ ಒಳಗೆ ಬಂದೈತಿ ಅಂತಂದೇಳಿ. ಸೊ ಅದೇ ಏನಪ್ಪಾ ಅಂದ್ರೆ ಆ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಇದೇ ಆ ಪ್ರಶ್ನೆ. ಓಕೆ, ಸೊ ಇದನ್ನ ಸ್ವಲ್ಪ ನಾವು ಗ್ರಾಫ್ ನೋಡಿದ್ವಿ ಅಂತಂದ್ರೆ ಯಾವ ರೀತಿ ಐತ್ರಿ ಇದು ಗ್ರಾಫ್? ಈ ರೀತಿ ಐತಿ.
ಇದು ಎಲ್ಲೆಲ್ಲಿ ಹಾದು ಹೊಂಟೈತಿ ಅಂತಂತಂದ್ರೆ ಸೊನ್ನೆ, ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಆನಂತರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದು ಎಕ್ಸ್ ಅಕ್ಷ, ಇದು ಏನಪ್ಪಾ ಅಂತಂದ್ರೆ ವಾಯ್ ಅಕ್ಷ. ರೈಟ್. ಸೊ ಇಲ್ಲಿ ನೋಡಿದ್ವಿ ಅಂತಂದ್ರೆ ಇದು ಯಾವ ಪಾಯಿಂಟ್ ಒಳಗೆ ಹಾದು ಹೊಂಟೈತಿ ಅಂತಂತಂದ್ರೆ ಈ ಎಕ್ಸ್ ಅಕ್ಷವನ್ನ ಎಲ್ಲೆಲ್ಲಿ ಇದು ಹಾದು ಹೊಂಟೈತಿ ಅಂತಂದ್ರೆ ಮೈನಸ್ ಒಂದು ಮತ್ತು ಮತ್ತು ಎದರೊಳಗೆ ಹಾದು ಹೊಂಟೈತಿ ಅಂತಂದ್ರೆ ನಾಲ್ಕೊಳಗೆ ಹಾದು ಹೊಂಟೈತಿ. ಹಿಂಗಾಗಿ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು ಏನಾಗಿರ್ತಾವ ಅಂತಂದ್ರೆ ಮೈನಸ್ ಒಂದು ಮತ್ತು ನಾಲ್ಕು ಆಗಿರ್ತಾವ. ಇದನ್ನ ನಾ ಇನ್ನೊಂದ್ಸಲ ನೀಟಾಗಿ ಬಿಡ್ತೇನ್ರಿ. ಪಿ ಆಫ್ ಎಕ್ಸ್ ನಕ್ಷೆಯ ಪಿ ಆಫ್ ಎಕ್ಸ್ ನಕ್ಷೆಯ ನಕ್ಷೆಯ ಶೂನ್ಯತೆಗಳು ಯಾವಪ್ಪ ಅಂತಂದ್ರೆ ಮೈನಸ್ ಒಂದು ಮತ್ತು ಮೈನಸ್ ಒಂದು ಮತ್ತು ನಾಲ್ಕು ಆಗಿರ್ತಾವೆ. ರೈಟ್. ಸೊ ಈ ಒಂದು ಏನಪ್ಪಾ ಅಂದ್ರೆ ಒಂದು ಅಂಕದ ಪ್ರಶ್ನೆಗಳು ಬಂದ್ವು ಅಂದ್ರೆ ನಮ್ಗೆ ಬಹುಪದೋಕ್ತಿಗಳ ಮೇಲೆ ಈ ರೀತಿಯಾದಂಥ ಪ್ರಶ್ನೆಗಳು ಬಂದಿರ್ತಾವೆ. ಸ್ವಲ್ಪ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇದನ್ನ ಬಿಟ್ಟು ನಮ್ಗೆ ಎಕ್ಸಾಮಿಗೆ ಬೇರೆ ರೀತಿಯಾದಂಥ ಪ್ರಶ್ನೆಗಳು ಬಂದಿರಂಗಿಲ್ಲ. ಈ ವಿಡಿಯೋನ ಪಾಸ್ ಮಾಡ್ಕೊಂಡು ಇದನ್ನ ಕಾಪಿ ಮಾಡ್ಕೊಡ್ರಿ. ಈ ಒಂದು ವಿಡಿಯೋದೊಳಗ ಬಹುಪದೋಕ್ತಿ ಪಾಠದ ಒಂದು ಅಂಕದ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಅನ್ನ ನಾವೇನಂದ್ರೆ ಡಿಸ್ಕಸ್ ಮಾಡಿದ್ವಿ. ಮುಂದಿನ ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂತಂದ್ರ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ್ರಿ. ಅವು ಏನಾಗ್ಯದಾವ ಅಂತಂದ್ರ ನಲವತ್ತರಿಂದ ಐವತ್ತನೇ ಪ್ರಶ್ನೆ ತನಕ ಏನದ ಅಂತಂದ್ರ ಎರಡು ಅಂಕದ ಪ್ರಶ್ನೆಗಳದಾವು, ಅವನ್ನ ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ಇಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದ್ರೆ ಸರಿ, ಇಲ್ಲ ಸರ್ that ಇದು ಬಿಟ್ಟು ನಮಗೆ ಬೇರೆ ಡೌಟ್ಸ್ ಅದಾವು ಅಂತಂತಂದ್ರ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ಆನಂತರ ಸ್ವಲ್ಪ ಹೊತ್ತಿನೊಳಗೆ ನಾನು ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ಓಕೆ, ಸೊ ನೀವು ಚೆನ್ನಾಗಿ ಓದ್ಕೊಡ್ರಿ, ನಿಮ್ಗೆ ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.